ಮಾವ, ನಮ್ಮಕ್ಕ ಪರಿಚಯ ಆದಾಗಲಸಿಂದ ಇವತ್ತುವರೆಗೆ ಪರಿಚಯ ಆಗಲ್ಲ, ಅವತ್ತಿನಿಂದ ಇವತ್ತುವರೆಗೆ ಫಸ್ಟ್ ಫೋನ್ ನೀ ಮಾಡಿ ಅಕ್ಕ ಮಾಡ್ಯ? ಹೇಳಿ ಹೇಳಿ ಹೇಳಿ, ಟೆನ್ಷನ್ ಆಗ್ಬೇಡ.
ನಿಮ್ಮ ತಂಗಿನ ಮಾಡ್ಯಾಳ.
ನೋಡ ಪಕ್ಕ ನೋಡ, ನಿಂದೇನೋ ಮರ ಸುದೀಪ್ ವಾಯ್ಸ್ ಐತಲ್ಲ ತಂಗಿ.
ಪಕ್ಕ. ಹಾಂ.
ಏ ನೀ ಅಕ್ಕ ನೋಡೀಗ, ಕಣ್ ಬಿಡ್ಬೇಡ ನಮ್ಮ ತಂಗಿಗೆ, ಅಕ್ಕ ನೋಡ ತಂಗಿ. ಯಾರು ಮಾಡ್ಯಾರ?
ನಾ ಮಾಡಿಲ್ಲಣ್ಣ ಫಸ್ಟ್.
ಯಾರು ಮಾಡ್ಯಾರ? ಯಾರು ಮಾಡ್ಯಾರಮ್ಮ?
ಅವರ ಅವರ ಮಾಡ್ರಣ್ಣ.
ಹಾ, ಅವರ ಮಾಡ್ಯಾರ, ನಮ್ಮ ಮೇಲೆ ಬರಕ್ತಾರ. ಮಾವ, ಫಸ್ಟ್ ಪ್ರಪೋಸ್ ನೀ ಮಾಡಿ ಅಕ್ಕ ಮಾಡ್ಯಾಳ?
ನಾನ ಮಾಡೀನಿ.
ನೀ? ಆ ಮಾವ ಒಪ್ಕೊಂಡ, ಚಪ್ಪಾಳೆ ಬರ್ಬೇಕು ಮಾ, ಜೋರಾಗಿ ಚಪ್ಪಾಳೆ. ಹಾ, ಒಪ್ಕೊಂಡ. ತಂಗಿ, ಪ್ರಪೋಸ್ ಕರೆಕ್ಟ್ ಮಾವ ಮಾಡ್ಯಾನ?
ಹ್ಞೂ.
ಇಲ್ಲಿ ನೋಡ್ರಿ, ಲಾಸ್ಟ್ ಕ್ವಶನ್ ನೋಡ್ರಿ. ಮಾವ, ಫೋನು ಅಕ್ಕ ಮಾಡ್ಯಾಳ ನೀ ಮಾಡ್ಯಾಳ? ಕರೆಕ್ಟ್ ಈಗ ಹೇಳು.
ನಿಮ್ಮ ತಂಗಿನ ಮಾಡ್ಯಾಳ.
ತಂಗಿ ಮಾಡ್ಯಾವದಿಲ್ಲ? ನೀ ಫೋನ್ ರಿಸೀವ್ ಮಾಡಿಲ್ಲ?
ಹಾಂ.
ಎಷ್ಟೊತ್ತು ಮಾತಾಡಿ? ಫಸ್ಟ್ ಟೈಮ್ ಎಷ್ಟೊತ್ತು ಮಾತಾಡಿ ಹೇಳ್ಬೇಕು, ಅದೇನ ಹೇಳ್ಬೇಕು.
ಎರಡು ತಾಸು ಮ್ಯಾಲೆ ಮಾತಾಡಿ.
ಅಯ್ಯೋ ಶಿವ ಶಿವ. ಹಾ, ಈಗ ಆ ಕಡೆಗೆ ಹೊಳ್ಳು, ಆ ಕಡೆಗೆ ಹೊಳ್ಳು. ತಂಗಿ, ಎಷ್ಟೊತ್ತು ಮಾತಾಡಿ?
ಗೊತ್ತಿಲ್ಲ ಅಣ್ಣ ನನಗೆ.
ಏ ಯವ್ವ, ಹೇಳು ಬೇ ನೀನು ಹೇಳು. ಎಷ್ಟೊತ್ತಮ್ಮ? ಒಂದು ಸೆಕೆಂಡ್ ಹೇಳ್ಬಿಡವ.
ಮೂರು ತಾಸು.
ಮೂರು ತಾಸು? ಇನ್ನೂ ಒಂದು ತಾಸು ಯಾರ ಕಡೆ ಮಾತಾಡಿ ನೋಡುವ ಯಪ್ಪ, ಕನ್ಫ್ಯೂಸ್ ಮಾಡ್ಬೇಡ. ಓಕೆ, ಇಲ್ಲಿ ನೋಡ, ಲಾಸ್ಟ್ ಕ್ವಶನ್ ಮುಗೀತೀಗ. ಎಷ್ಟೊತ್ತು ಮಾತಾಡಿ ಅಂದಿಲ್ಲ?
ಎರಡು ತಾಸು.
ಪಕ್ಕ ಅಲ್ಲಿ ಕ್ಯಾಮ್ರಾ ಈಗ ಎರಡು ತಾಸು ಮಾತಾಡಿದಿಲ್ಲ? ಏನೇನು ಮಾತಾಡಿ? ಅಲ್ಲ, ಒಂದ್ ಎರಡು ಹೇಳ, ಒಂದ್ ಎರಡು. ಹಲೋ ಒಂದ್ ಅಷ್ಟೇ ಅಷ್ಟೇ. ಹಲೋ. ಹಾ, ಈ ಮೈಕ್ ಹಿಡ್ಕ ಈಗ. ಈ ಈಗಿರೋದು ಮೇನ್, ಈ ಮೈಕ್ ಹಿಡ್ಕ. ಸುಮ್ಮನೆ ರೀ. ಈಗ ನೋಡ್ರಿ, ಸೈಲೆನ್ಸ್. ಮೈಕ್ ಹಿಂಗ್ ಮುಂದೆ ಹಿಡ್ಕ, ಇಷ್ಟ ಹಿಡ್ಕ. ನಾನು ನೋಡ್ಬೇಡ, ಆ ಕಡೆ ನೋಡು. ಹಾ, ಇಷ್ಟೇ ಇರು. ಅಲ್ಲಿ ನಿನ್ ಮೈಕ್ ಹತ್ರ ಹಿಡ್ಕ, ಹಿಂಗ್ ಹಿಡ್ಕ, ಅಷ್ಟೇ ಇರು. ನೆನ್ಪಿಟ್ಕ. ಈಗ ನಾನು ರೇಖಾ, ನೀನ್ ನಿಂಗಪ್ಪ, ರೆಡಿ ಇರು. ಹಿಂಗ್ ಮೈಕ್ ಹಿಡ್ಕ, ಒಂದ್ ಸೆಕೆಂಡ್ ಅಷ್ಟೇ. ಆ ಕಡೆ ಆ ಕಡೆ ಒಳ್ಳೆ, ಓಕೆನಾ? ಮೈಕ್ ಹತ್ರ ಇಟ್ಕ, ಮೈಕ್ ದೂರ ಇಡ್ಬೇಡ. ಹಲೋ,
ಹಲೋ.
ಏನ್ ಮಾಡಕತ್ತಿ? ಲಗ್ನ ಆತಾಗತ್ತ ತಡಿ ಹೇಳಿ ನಾ ಕೊಡಿ. ಹಾ ಹಾ ಹಲೋ, ಮೈಕ್ ಹಿಂಗ್ ದೂರ ಹಿಂಗ್ ಹಿಡ್ಕ, ಈಗ ಹತ್ರ ಇಟ್ಕ ಮಾರಾಯ, ಹಿಂಗ.
ಹೇಳು.
ಹಾ, ಇಷ್ಟ ಇಟ್ಕ. ಅಲ್ಲಿ ನೋಡು, ಕ್ಯಾಮ್ರಾ ನೋಡು. ಹಾ, ಈಗ ಬೈಲ್ ಎಲ್ಲ ಮಾವನ್ ಬೈಲ್ ಮಾಡ್ತೀವಿ. ಹಲೋ, ಏನ್ ಮಾಡಕತ್ತಿ?
ಹಲೋ. ಏನಿಲ್ಲ.
ಅದೇ ಏನ್ ಮಾಡಕತ್ತಿ ಅಂದೆ.
ಏನಿಲ್ಲ, ಕುಂತೀನಿ ಅಂದೆ.
ಎಲ್ಲಿದಿ?
ಮನ್ಯಾಗ.
ಹಾ, ಎಲ್ಲಿದಿ?
ಮನ್ಯಾಗ.
ಮನಿಯಾಗ. ಊಟ ಮಾಡಿದೆ? ಅಲ್ಲಿ ನೋಡ ಮರ, ಅಲ್ಲಿ ನೋಡು, ಅಲ್ಲಿ ನೋಡು.
ನಾಷ್ಟ ಊಟ ಎಲ್ಲ ಆಗೈತಿ.
ಅಲ್ಲಿ ಯಾಕೆ ತೆಗಿ ಪೂರ್ತಿ? ಇಲ್ಲಿ ಕ್ಯಾಮ್ರಾ ನೋಡು. ಹಾ, ಇನ್ನ ಎರಡೇ ಪ್ರಶ್ನೆ, ಎರಡೇ ಪ್ರಶ್ನೆ ಲಾಸ್ಟ್. I love you.
ಟೆನ್ಷನ್ ಮಾವಾಗ. ಇನ್ನ ಮಾವನೇ ತಾನು ಪ್ರಪೋಸ್ ಮಾಡ್ಯಾನಂತ, ನಮ್ಮ ತಂಗಿ ಮಾಡಿಲ್ಲ. ಓಕೆ, ಪ್ರಪೋಸ್ ಹೆಂಗ್ ಮಾಡ್ಯಾರಂತ ಒಂದು ಫುಲ್ ವೆರೈಟಿ ಮಾಡ್ತೀನಿ ಈಗ. ಓಕೆ, ನಾ ರೆಡಿ? ನಾ ಚಪ್ಪಾಳೆ ಬರ್ರಿ ಎಲ್ಲ ಜೋರಾಗಿ. ಓಕೆ, ಎರಡು ಎರಡು ನಿಮಿಷ ಅಷ್ಟೇ ಕೊಟ್ಬಿಡ್ರಿ, ಮತ್ತೆ ಕ್ಲೋಸ್ ಮಾಡಿಬಿಡ್ರಿ, ಕಟ್ ಮಾಡಿ. ಓಕೆ, ಈಗ ನೆಕ್ಸ್ಟ್ ಹೊಸದ್ ಮಾಡ. ಮೈಕ್ ತಗ. ಒಂದು ರೆಡ್ ಹೂವು ಕೊಡ್ರಿ ಯಾರನ್ನ, ಗುಲಾಬಿ ಯಾರನ್ನ ದೊಡ್ಡದು ತಂಗಿ ಯಾರು ಸರ್ ಕಿತ್ತಕ್ ಬರ್ತಾ ಹೂವು ಡೆಕೋರೇಷನ್ ಸರ್ ಕಿತ್ತಕ್ ಇಲ್ಲ, ಒಂದು ಯಾರನ್ನ ದೊಡ್ಡದು ಗುಲಾಬಿ ತಗ ಒಂದು ಕೊಡು. ಬರಲ್ಲ ಒಂದು. ಓಕೆ ನೋಡ, ಇಲ್ಲಿ ಹುಡುಕಾಡ್ಕಿಂತವ ನಾನು. ಓಕೆ ಮಾವ ಹೇಳ್ಕ, ಒಂದು ಮೊಣಕಾಲು ಹಚ್ಕೊಂಡ್ರಿ. ಈಗ ಹಿಂಗೆ ಮೊಣಕಾಲು ಹಿಂಗೆ ಹಚ್ಕೊಂಡ್ರು, ಮೊಣಕಾಲು ಬಲಗಾಲ ಹಚ್ಚ. ಸರ್ ಕ್ಯಾಮ್ರಾ ಓಕೆ ತಂಗಿ ಸ್ವಲ್ಪ ಮುಂದೆ ಬಾ, ಇಷ್ಟೇ ಇರು, ಅಷ್ಟೇ ಇರು. ತಂಗಿ ಎರಡು ಕೈ ಹಿಡ್ಕಮ್ಮ. ಹಾಂ, ಕರ್ಚಿಪಲ್ಲಿ ಇಡ್ರಿ, ಎರಡು ಕೈ ಹಿಡ್ಕ, ಸ್ವಲ್ಪ ಮೇಲೆ ಬರಲಿ ಮಾವ. ಈ ಮೈಕ್ ಹಿಡ್ಕ ಸರ, ಈ ಕಡೆ ಈ ಕಡೆ ನೋಡು, ಕ್ಯಾಮ್ರಾ ಕ್ಯಾಮ್ರಾ ಕಡೆ ಮೈಕ್ ಮೇಲೆ ಬರಲಿ, ಮೈಕ್ ಮೇಲೆ ಬರಲಿ. ಒಂದು ನಿಮಿಷ ನೋಡ್ರಿ, ಈಗ ಸ್ಟಾರ್ಟ್ ಆಯ್ತಲ್ಲ ವಿಡಿಯೋ ನಮ್ದು. ಮಾವ ಅಲ್ಲಿ ನೋಡು. ಹಾಂ okay, camera first video. Okay sir, ನೀವು ಓಕೆ ಮೇಲೆ ಕಂಟಿನ್ಯೂ ಮಾಡಿ. ಕ್ಯಾಮ್ರಾ ನೋಡ್ರಿ ಇಬ್ರು,
ಅಣ್ಣ ಸ್ವಲ್ಪ ಕ್ರಾಸ್ ಕುಂದ್ರಿ ಈ ಕಡೆ, ಸ್ವಲ್ಪ ಈ ಕಡೆ ಹೇಳು.
ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಷ್ಟೇ ಕರೆಕ್ಟಾಗಿ ಕುಂದ್ರಿ.
ಓಕೆ ಸಾಕು. ಇಲ್ಲಿ ನೋಡ್ರಿ, ಕ್ಯಾಮ್ರಾ ನೋಡ್ರಿ.
ಓಕೆನಾ? ರೋಲ್ಯಾಕ್ಸ್. ಹಾಂ ಓಕೆ ಮಾವ, ಅಕ್ಕನ ನೋಡು, ತಂಗಿ ಮಾವನ್ ನೋಡು, ಮೈಕ್ ಹತ್ರ ಇಟ್ಕ ಮಾವ, ಫುಲ್ ಹತ್ರ ಇಟ್ಕ. ಓಕೆ, ನಾ ಎರಡು ಲೈನ್ ಹೇಳ್ತೀನಿ. ತಂಗಿ ಹೆಸರೇನು? ರೇಖಾ ಅಲ್ಲ? ಓಕೆ, ಲೈನ್ ಮೈಕ್ ಹತ್ರ ಇಟ್ಕ, ಹಿಂಗೆ ಇಟ್ಕ, ಇಲ್ಲಿ ಇಟ್ಕ, ಮೈಕ್ ಫುಲ್ ಹತ್ರ ಇಟ್ಕ. ಕ್ಯಾಮ್ರಾ ನೋಡು, ಈಗ ಅಕ್ಕನ ನೋಡು, ಅಕ್ಕ ನೀ ಅಲ್ಲಿ ನೋಡು. Okay start. ನನ್ನ ಪ್ರೀತಿಯ ಪರಂಜಿ, ಒಂದ್ ಲೈನ್ ಅನ್ನು ಮಾವ, ನಮ್ಮ ಅಕ್ಕನಿಗೋಸ್ಕರ ಒಂದ್ ಲೈನ್, ಒಂದ್ ಲೈನ್ ಅನ್ನು ಹೋಮರೆ, ಒಂದ್ ಲೈನ್ ಅನ್ನ ಅನ್ನ ನನಗೋಸ್ಕರ. ಹಾ ಓಕೆ ಸ್ಟಾರ್ಟ್. ನನ್ನ ಪ್ರೀತಿಯ ಪರಂಜಿ,
ನನ್ನ ಪ್ರೀತಿಯ ಪರಂಜಿ,
ಅಕ್ಕ ನೋಡ್ಕೊಂತ ಆಡಾಡು, ಅಕ್ಕ ನೋಡ್ಕೊಂತ ನನ್ನಲ್ಲ, ಅಕ್ಕ ನೋಡ್ಕೊಂತ ಆಡು, ಅಕ್ಕ ನೋಡು. ಹಾ ಈ ಮೈಕ್ ಹತ್ರ ಇಟ್ಕ. ನನ್ನ ಪ್ರೀತಿಯ ಪರಂಜಿ,
ನನ್ನ ಪ್ರೀತಿಯ ಪರಂಜಿ,
ನನ್ನಾಕೆ ಗುಲಗಂಜಿ,
ನನ್ನಾಕಿ ಗುಲಗಂಜಿ,
ನಾ ಅಂದ್ರ ಬಾಳ ಕಾಳಜಿ.
ಅಂದ್ರ ಬಾಳ ಕಾಳಜಿ.
ಬರ್ರಿ ಒನ್. ಈಗ ಪ್ರಪೋಸ್ ಮಾಡ್ತಾನ, ಕೇಳಿದ್ರೆ ಕೇಳಕ್ಕೆ ಅಂತ ಇರ್ಬೇಕು, ಎಲ್ಲ ರೆಡಿ ಇರ್ಬೇಕು, ಏನ ಎಲ್ಲ ready. Okay one two three, ಬರ್ಲಿ ಜೋರಾಗೆ.
I love you Rekha,
ಕೇಳತ್ತೇನ್ರಿ? ಕೇಳೈತ? ಏ ಮಾತಾಡ್ರಿ ನೀವು, ಕೇಳೈತ ಇಲ್ಲ ಅಂತ ಮಾವ ಸ್ವಲ್ಪ ಜೋರ್ ಹೇಳು. ಇಲ್ಲಿ ಇಡ್ಕ ಮೈಕ್, ಇಲ್ಲಿ ಇಡ್ಕ, ಲಾಸ್ಟ್ ಮುಗೀತ, ಇಲ್ಲಿ ಇಡ್ಕ. ಹಾ ಓಕೆ, ಜೋರ. ಒನ್ ಟೂ ತ್ರೀ. ಅಕ್ಕ ಒಮ್ಮೆ ಅಲ್ಲಿ ಯಾಕೆ ಮಾಡ್ತೀಯಾ? One two three start.
I love you Rekha.
ಬರ್ರಿ ಚಪ್ಪಾಳೆ ಜೋರಾಗಿ, ಎಲ್ಲ ಚಪ್ಪಾಳೆ ಬರ್ರಿ. ಓಕೆ, ಅಕ್ಕನ ಒಂದೇ ನಿಮಿಷ, ಇವನ್ ಯಾಕೆ ಹೋಗ್ಕಂತೀನಿ ಆ ಕಡೆ ತಂಗಿ, ಈ ಕಡೆ ಬಾ ತಂಗಿ. ಡೈಲಾಗ್ ಇಲ್ಲ, ಡೈಲಾಗ್ ಇಲ್ಲ. ನನ್ನ ಕಡೆ ತಂಗಿ, ನನಗೋಸ್ಕರ, ಅಣ್ಣಗೋಸ್ಕರ ಡೈಲಾಗ್ ಇಲ್ಲ. ಮಾವನಷ್ಟೇ ನಾ ಗೋಳಿಕ್ ಅಲ್ಲ. ಈ ಕಡೆ ಬಾ, ಈ ಕಡೆ ಬಾ. ಮಾವ, ನೀ ಏನೋ ಹೇಳ್ಕೊಡ್ಬೇಡ, ಗುಸು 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 ಅಂತ ನಾನು ಎಲ್ಲ ಕೇಳಿಸಂತೀನಿ. ಹೂವು ಹಿಂಗ್ ಹಿಡ್ಕ ತಂಗಿ, ಕುಂದ್ರದ್ ಬೇಡ, ಹಿಂಗ್ ಹಿಡ್ಕ ತಂಗಿ. ಯಾರ ಕೈ ಹಿಡ್ಕ ಅಷ್ಟೇ. ಯಾರು ಈಗಿರೋ ಸ್ಪೆಷಲ್ ನೋಡ್ರಿ ತಂಗಿ, ನನಗೋಸ್ಕರ ಎರಡೇ ಲೈನ್, ನನಗೋಸ್ಕರ, ಅಣ್ಣನಿಗೋಸ್ಕರ, ನನಗೋಸ್ಕರ. ಮಾವನ್ ಬೇಡ, ನಿಲ್. ನನ್ನ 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 ನೋಡಿ, ಎರಡು ಲೈನ್.